ಸೀರಿಯಲ್ ಅಂದರೆ ಐ ಥಿಂಕ್ ಹಂಸ್ಲೇಖ ಅವ್ರು ಪ್ರೊಡ್ಯೂಸ್ ಮಾಡಿದ್ರು ಏಕೈಕ ಸೀರಿಯಲ್ ಪ್ರೀತಿಗಾಗಿ ಆ್ಯಂಡ್ ಒಂದು ಲಾರ್ಜ್ ಸ್ಕೇಲಿ ಪ್ರೊಡ್ಯೂಸ್ ಅದು ಯಾವ್ದು ಮೂವಿಗಿಂತ ಕಮ್ಮಿನೇ ಇರಲಿಲ್ಲ ಪ್ರತಿಯೊಂದು ಎಪಿಸೋಡಲ್ಲೂ ಒಂದೆರಡು ಹಾಡಿರೋದು ಆ್ಯಂಡ್ ಹಾಡನ್ನ ಪ್ರಾಪರ್ ಮೂವಿ ಸಾಂಗ್ ಹೆಂಗೆ ಶೂಟ್ ಮಾಡ್ತೀವೋ ಹಾಗೆ ಶೂಟ್ ಮಾಡಲಾಗೋದು ಆ್ಯಂಡ್ ದೆನ್ ನಾನು ಮೂವೀಸಲ್ಲಿ ಆ್ಯಕ್ಟ್ ಮಾಡ್ತಾ ಇದ್ದೆ ನಾನು ಐ ವಾಸ್ ಡೂಯಿಂಗ್ ದಟ್ ಸೀರಿಯಲ್ ಅಂಬಿಕಾ ಅವರು ಶಿ ಪ್ಲೇಡ್ ಮೈ ಮದರ್ ಇನ್ ದ್ಯಾಟ್ ಶರತ್ ಬಾಬು ಅವರು ಹಿ ಪ್ಲೇಡ್ ಮೈ ಫಾದರ್ ಇನ್ ದ್ಯಾಟ್ ಕರಿ ಅವರು ಇದ್ದರು ಆ್ಯಂಡ್ ತುಂಬ ತುಂಬ ಜನ ಆರ್ಟಿಸ್ಟ್ ಇದ್ರು ಎಲ್ಲರೂ ವು ಆರ್ ಆಲ್ ಆ್ಯಕ್ಟಿಂಗ್ ಇನ್ ಮೂವೀಸ್ ಓನ್ಲಿ ವು ಆರ್ ಡೂಯಿಂಗ್ ದ್ಯಾಟ್ ಸೀರಿಯಲ್ ಸೊ ಒಂದು ತುಂಬ ದೊಡ್ಡ ಸ್ಕೇಲಲ್ಲೇ ಮಾಡಿದ್ರು ಅವರು ಆ್ಯಂಡ್ ಐ ಪ್ಲೇಡ್ ಮ್ಯೂಸಿಕ್ ಡೈರೆಕ್ಟರ್ ಇನ್ ದ್ಯಾಟ್ ಸೊ ಮೇನ್ ಲೀಡ್ ಕ್ಯಾರೆಕ್ಟರ್ ಮ್ಯೂಸಿಕ್ ಡೈರೆಕ್ಟರ್ ಆಗಿದ್ದರಿಂದ ಮ್ಯೂಸಿಕಲ್ ಆಗೇ ಇರ್ತದ್ದು ಪ್ರತಿಯೊಂದು ಎಪಿಸೋಡಲ್ಲೂ ಐ ಥಿಂಕ್ ದೇ ಯೂಸ್ ಟು ಬಿ ಒನ್ ಸಾಂಗ್ ಆಮೇಲೆ ಎಲ್ಲ ಸಾಂಗ್ಗಳು ಅದರಲ್ಲಿ ತುಂಬ ಫೇಮಸ್ ಆಯಿತು ಸೊ ಇನ್ನು ಟಿ ವಿ ಶೋಸ್ ಅಂತ ಬಂದಾಗ ಸ್ಟಾರ್ ಸವಿರುಚಿ ಟು ತೌಸಂಡ್ ಸಿಕ್ಸ್ಟೀನಲ್ಲಿ ಕಲರ್ಸ್ ವಾಹಿನಿಯಲ್ಲಿ ಒಂದು ಕುಕ್ರಿ ಶೋ ಸೊ ನೀವು ಅದನ್ನು ಹೋಸ್ಟ್ ಮಾಡ್ತಾ ಇದ್ರಿ ಅಂದರೆ ಕಲರ್ಸ್ ವಾಹಿನಿಯಿಂದಲೇ ನಿಮ್ಗೆ ಅಪ್ರೋಚ್ ಮಾಡಿದ್ರೆ ಆ್ಯಂಡ್ ನೀವು ಒಬ್ಬ ಒಳ್ಳೆ ಕುಕ್ ಅಂತ ಅನ್ನಿಸ್ಕೊಳ್ತೀರಾ ಆ್ಯಂಡ್ ಅದು ನಾನು ಬರೀ ತುಂಬ ಶಾರ್ಟ್ಸ್ ಪ್ಯಾನ್ ಟ್ವೆಂಟಿ ಫೈವ್ ಎಪಿಸೋಡ್ಸ್ ಅಷ್ಟೇ ಮಾಡಿದ್ದು ಅದನ್ನು ಸೊ ಬಿಕಾಸ್ ಅ ಫ್ರೆಂಡ್ ಆಸ್ಟ್ ಸೊ ಹಾಗಾಗಿ ಮನೇಲೂ ಇಟ್ ವಾಸ್ ಯಾರಿಗೂ ಇಲ್ಲ ಅನ್ನೋಕ್ಕಾಗಲಿಲ್ಲ ಆ್ಯಂಡ್ ನನ್ನ ಕೈಯ್ಯಲ್ಲೂ ಇಲ್ಲ ಅನ್ನೋಕ್ಕಾಗಲಿಲ್ಲ ಸೊ ಐ ಡಿಡ್ ಇಟ್ ಆ್ಯಂಡ್ ಐ ಆಮ್ ವೆರಿ ಗ್ಲಾಡ್ ದಟ್ ಐ ಡಿಡ್ ಇಟ್ ಐ ಥಿಂಕ್ ಆವಾಗ ನನಗೆ ಬಂದಿದ್ದು ಕಾಂಪ್ಲಿಮೆಂಟ್ ಅಂದರೆ ಇದು ಲವ್ ದ ವೇ ಐ ಡ್ರೆಸ್ಡ್ ಇನ್ ದಟ್ ಶೋ ಒಂದು ಕನ್ನಡ ಕುಕ್ಕರಿ ಶೋಗೆ ಈ ಥರ ಐ ಗಾಟ್ ಕ್ಲೋತ್ಸ್ ಫ್ರಮ್ ಅ ಲಾಕ್ವಿ ಫ್ಯಾಷನ್ ವೀಕ್ ಡಿಸೈನರ್ ಇಂದ ನಾನು ಐ ಸೋಸ್ಟ್ ಕ್ಲೋತ್ಸ್ ಆ ಥರ ನಾನು ವೆರಿ ಹೈ ಎಂಡ್ ಡಿಸೈನರ್ ವೇರ್ ಬಟ್ಟೆಗಳನ್ನ ಹಾಕ್ತೆ ಹೈ ಎಂಡ್ ಡಿಸೈನರ್ ವೇರ್ ಜ್ಯುವೆಲ್ರಿ ಹಾಕ್ತಾ ಇದೆ ಫಾರ್ ಎನ್ ಆಫ್ಟರ್ನೂನ್ ಲಾಟ್ ಕುಕ್ಕರಿ ಶೋ ವಿಚ್ ಸೊ ಇಟ್ ಟೈಮನ್ನು ಒಂದು ಪ್ರೀ ಸ್ಕೂಲ್ ಸ್ಟಾರ್ಟ್ ಮಾಡ್ತೀರಿ ಅಂದರೆ ಮಕ್ಕಳಿಗೋಸ್ಕರ ಈ ಥರ ಒಂದು ಪ್ರೀ ಸ್ಕೂಲ್ ಸ್ಟಾರ್ಟ್ ಮಾಡಬೇಕು ಅನ್ನೋ ಐಡಿಯಾ ಬಂದಿದ್ದು ಹೇಗೆ ಯಾರು ಕೊಟ್ಟಿದ್ದು ಸಿ ಇವಾಗಲ್ಲ ನನಗೆ ಸ್ಕೂಲ್ ಪ್ರೀ ಸ್ಕೂಲ್ ಬಗ್ಗೆ ನನಗೆ ಐ ಥಿಂಕ್ ಟೂ ಥೌಸಂಡ್ ಸಿಕ್ಸ್ ಟೂ ಥೌಸಂಡ್ ಸೆವೆನ್ಲೇ ತುಂಬ ಇಂಟ್ರೆಸ್ಟ್ ಇತ್ತು ಅವಾಗಲೇ ಶುರು ಮಾಡಬೇಕು ಅಂತ ತುಂಬ ಇಂಟ್ರೆಸ್ಟ್ ಇತ್ತು ಸೊ ಐ ಹ್ಯಾಡ್ ಒಂದು ಪ್ರೀ ಸ್ಕೂಲ್ ಕರಿಕ್ಯುಲಮ್ನೆಲ್ಲ ರಿಸರ್ಚ್ ಮಾಡಿ ಒಂದು ಆಸ್ಟ್ರೇಲಿಯನ್ ವೆಬ್ಸೈಟಿಂದ ಅದನ್ನೆಲ್ಲ ಡೌನ್ಲೋಡ್ ಮಾಡಿ ಅದ್ರ ಬಗ್ಗೆ ಓದಕ್ಕೆ ಇದು ಮಾಡಿ ದೆನ್ ನಾನೂ ಆಫ್ಟರ್ ಫಿನಿಶಿಂಗ್ ಮೈ ಎಮ್ ಬಿ ಎ ಇನ್ ಬೋತ್ ಎಚ್ ಆರ್ ಆ್ಯಂಡ್ ಮಾರ್ಕೆಟಿಂಗ್ ಐ ಆಲ್ಸೋ ಎನ್ರೋಲ್ಡ್ ಮೈ ಸೆಲ್ಫ್ ಇನ್ ಅ ಕೋರ್ಸ್ ಫಾರ್ ಪೋಸ್ಟ್ ಗ್ರಾಜ್ಯುಯೇಟ್ ಡಿಪ್ಲೊಮಾ ಇನ್ ಎಜುಕೇಷನಲ್ ಅಡ್ಮಿನಿಸ್ಟ್ರೇಷನ್ ಹಾಕೋ ಇದು ನನಗೆ ತಲೆಯಲ್ಲಿ ತುಂಬ ದಿನದಿಂದ ಇತ್ತು ಸ್ಕೂಲ್ ಬಗ್ಗೆ ಒಂದು ಪ್ರೀ ಸ್ಕೂಲ್ ಬಗ್ಗೆ ನಾಟ್ ಲೈಕ್ ಫಸ್ಟ್ ಸ್ಟ್ಯಾಂಡರ್ಡಿಂದ ಟೆಂತ್ ಇಲ್ಲ ಬಟ್ ಐ ವಾಂಟ್ ಟು ಅ ಪ್ರೀ ಸ್ಕೂಲ್ ಪ್ರೀ ಸ್ಕೂಲ್ ಬಗ್ಗೆ ಮಾಡಬೇಕು ಅಂತ ತುಂಬ ಇತ್ತು ನನಗೆ ಸೊ ಕಿನ್ನರಿ ಆದಮೇಲೆ ವಾಟ್ ನೆಕ್ಸ್ಟ್ ಅಂದಾಗ ಐ ಥಾಟ್ ಓಕೆ ವೈ ನಾಟ್ ಸ್ಟಾರ್ಟ್ ಅ ಪ್ರೀ ಸ್ಕೂಲ್ ಸೊ ಪ್ರೀ ಸ್ಕೂಲ್ ಶುರು ಮಾಡಿದೆ ಆ್ಯಂಡ್ ರೆಗ್ಯುಲರ್ ಆಗಿ ಏನೋ ಐ ಐ ಡಿಟ್ ಇನ್ ಅ ವೆರಿ ವೆರಿ ಬಿಗ್ ವೇ ಐ ಇನ್ವೈಟೆಡ್ ಸುಧಾರಾಣಿ ಫಾರ್ ದಿ ಇನಾಗ್ರೇಷನ್ ಟು ಆ್ಯಸ್ ಅ ಚೀಫ್ ಗೆಸ್ಟ್ ಆ್ಯಂಡ್ ಎಲ್ಲನೂ ಕಂಪ್ಲೀಟ್ಲಿ ಹೈ ಎಂಡ್ ಅಂದರೆ ವಾಟ್ ಏನೇ ಇದ್ರೂ ಇಟ್ ಹ್ಯಾಸ್ ಟು ಬಿ ದ ಬೆಸ್ಟ್ ಏನು ನನ್ನ ಸೆಕೆಂಡ್ ಥಾಟೇ ಇಲ್ಲ ಇದು ಬೇಡ ಅನ್ನೋದು ಕಂಪ್ಲೀಟ್ಲಿ ಹೈ ಅಷ್ಟು ಇನ್ವೆಸ್ಟ್ಮೆಂಟ್ ಮಾಡ್ಬಿಟ್ಟು ಮಾಡಿದೆ ನಾನು ಅದನ್ನು ವಿತಿನ್ ಟೆನ್ ಮಂತ್ಸ್ ಐ ಥಿಂಕ್ ಮೇ ಎಂಡಲ್ಲಿ ಓಪನ್ ಮಾಡಿದೆ ಮಾರ್ಚಲ್ಲಿ ಕೋವಿಡ್ ಟೆನ್ ಮಂತ್ಸಲ್ಲಿ ಕೋವಿಡ್ ಆಯಿತು ಆ್ಯಂಡ್ ಐ ಹ್ಯಾಟ್ ಪುಟ್ಟಿನ್ ಅ ಹ್ಯೂಜ್ ಇನ್ವೆಸ್ಟ್ಮೆಂಟ್ ಇತ್ತು ಇಟ್ ಒಂದು ವರ್ಷ ಹಾಗೆ ಮುಚ್ಚಿ ಇಟ್ಟಿದ್ದೆ ಮತ್ತು ಸೆಕೆಂಡ್ ಇಯರು ವೆನ್ ಕೋವಿಡಿಂದ ಸ್ಕೂಲ್ಸ್ ಶರ್ಟ್ ಅಂದಾಗ ದಟ್ ಇಸ್ ವೆನ್ ಐ ದಿಸಾಲ್ಟ್